ನಮಸ್ತೆ, ಇವತ್ತು ಸಿಂಪಲ್ಲಾಗಿ ಬೆಳಗಿನ ತಿಂಡಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದರ ಹೆಸರು ಬಂದು ಪಡ್ಡು. ಕೊನೆಯವರೆಗೂ ವಿಡಿಯೋನ ನೋಡಿ, ಕೊನೆಯಲ್ಲಿ ಒಂದು ಟಿಪ್ಪನ್ನು ಹೇಳ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಕ್ಯಾರೆಟ್, ಆನಿಯನ್, ಕರಿಬೇವಿನ ಸೊಪ್ಪು, ಶುಂಠಿ ತುರಿ, ಕೊತ್ತಂಬರಿ ಸೊಪ್ಪು. ಈ ಎಲ್ಲವನ್ನು ಇಡ್ಲಿ ಹಿಟ್ಟು ಮನೆಯಲ್ಲಿ ಆಲ್ರೆಡಿ ಇರುತ್ತಲ್ಲ, ಆ ಹಿಟ್ಟಿಗೆ ಸೇರಿಸ್ತಾ ಹೋಗಬೇಕು. ಕಾಮನಾಗಿ ಎಲ್ಲರೂ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕ್ತಾರೆ. ಬಟ್ ನಾನಿಲ್ಲಿ ಶುಂಠಿಯನ್ನು ಹಾಕ್ತಿದ್ದೀನಿ. ಶುಂಠಿಯನ್ನು ಯಾಕೆ ಹಾಕ್ತಿದ್ದೀನಿ ಅಂದರೆ ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತು ಇದ್ರ ಜೊತೆಗೆ ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಪಡ್ಡು ತವಾನ ಸ್ಟವ್ ಮೇಲಿಡಿ. ಇದಕ್ಕೆ ಎಣ್ಣೆಯನ್ನು ಹಾಕಿ ಪಡ್ಡು ಹಿಟ್ಟನ್ನು ಸರ್ವ್ ಮಾಡ್ಕೊಳ್ತಾ ಹೋಗಿ. ಸ್ವಲ್ಪ ಸ್ವಲ್ಪನೇ ಸರ್ವ್ ಮಾಡಿ, ಓವರ್ ಫಿಲ್ ಮಾಡಬೇಡಿ. ಸೊ ಫಿಲ್ ಮಾಡಾದಮೇಲೆ ಮುಚ್ಚಳವನ್ನು ಮುಚ್ಚೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಉರಿನ ಇಡಬೇಕು. ಇದ್ರ ಜೊತೆಗೆ ಒಂದು ಚಟ್ನಿನ ಮಾಡ್ಕೊಳ್ಳೋಣ. ಚಟ್ನಿ ಮಾಡೋದಕ್ಕೆ ಕೋಕೋನಟ್, ಕಡಲೆ ಬೀಜ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನಕಾಯಿ ಮತ್ತು ಕರಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು. ಇದ್ರ ಜೊತೆಗೆ ರುಚಿ ದುಪ್ಪಟ್ಟಾಗಲು ಈ ಚಟ್ನಿಗೆ ಧನಿಯಾ ಕಾಳನ್ನು ಸೇರಿಸಿ ನೀವು. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳಿ. ಪೇಸ್ಟ್ ಆದಮೇಲೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಪಡ್ಡು ಬೆಂದಿದೆ, ನೋಡೋಣ. ಪಡ್ಡು ನೋಡ್ತಿದ್ದೀರಲ್ಲ, ಇವಾಗ ಈ ಪಡ್ಡುನ ಉಲ್ಟಾ ಮಾಡ್ಕೊಳ್ಳೋಣ. ಇವಾಗ ಒಂದೊಂದಾಗಿ ಪಡ್ಡುನ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ವಾರಕ್ಕೊಂದ್ಸಲ ನೀವು ಮಾಡ್ಬೋದು. ಕೊನೆಯಲ್ಲಿ ಟಿಪ್ ಹೇಳ್ತೀನಿ ಅಂತ ಹೇಳಿದೆ. ಈ ಪಡ್ಡು ಹಿಟ್ಟನ್ನೇ ಎಣ್ಣೆ ಒಳಗೆ ಹಾಕಿ ಕರಿದು ಬೇಯಿಸಿದರೆ ಒಂದು ಈವ್ನಿಂಗ್ ಸ್ನ್ಯಾಕ್ ಆಗಿ ರೆಡಿ ಆಗುತ್ತೆ. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಮತ್ತು ಇದನ್ನು ಉಲ್ಟಾ ಮಾಡ್ಕೊಂಡಾದಮೇಲೆ ಮುಚ್ಚಳನ ಮುಚ್ಚಿ ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಒಂದು 2 to 3 minutes ಬಿಡೋಣ. ಈಗ ಬೆಂದಿದೆ. ಇದನ್ನೆಲ್ಲನೂ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಚಟ್ನಿ ಜೊತೆ ಪಡ್ಡುನ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಪಡ್ಡು ಹೇಗಾಗಿದೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ. ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿರುತ್ತೆ. ಇವಾಗ ಒಂದು ಓಪನ್ ಮಾಡ್ತಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you so much.